ಸೊ ಇದಾದ ಮೇಲೆ ಅವ್ರು ಏನ್ ಮಾಡ್ತಾರೆ, ಈಗ ವೈದಿಕ ವಸ್ತ್ರದಲ್ಲಿ ಇರ್ತಾರೆ. ಅಂದ್ರೆ ವೈದಿಕ ವಸ್ತ್ರ ಅಂದ್ರೆ ಏನು, ಪೂಜೆಗೆ ಹಾಕೊಳ್ಳುವಂತ ವಸ್ತ್ರಗಳು. ಅದನ್ನ ಬಿಟ್ಟು ರಾಜ ಪೋಷಾಕನ್ನ ಹಾಕೊಂಡು ಸಜ್ಜೆಗೆ ಹೋಗಿ ಸಿದ್ಧವಾಗಿ ಇದನ್ನೆಲ್ಲ ಪಟ್ಟದ ಕತ್ತಿನೆಲ್ಲ ತಗೊಂಡು ಈಗ ದರ್ಬಾರಿಗಳು ಅಂದ್ರೆ ಬಿಳಿ ಡ್ರೆಸ್ ಹಾಕೊಂಡ್ರು ಅವರು, ಪುರೋಹಿತರು ಸಮಸ್ತರ ಜೊತೆಯಲ್ಲಿ ದರ್ಬಾರ್ ಹಾಲ್ಗೆ ಬರ್ತಾರೆ. ಅದಕ್ಕೆ ಮುಂಚೆ ಆತ್ಮವಿಲಾಸ ಗಣಪತಿಯನ್ನ ದರ್ಶನ ಮಾಡ್ಕೊಂಡು ಬರ್ತಾರೆ. ಯಾಕೆಂದ್ರೆ ಅವರ ವಿಚಾರಗಳಲ್ಲಿ ಯಾವಾಗ್ಲೂ ಆತ್ಮವಿಲಾಸ ಗಣಪತಿಯನ್ನ ದರ್ಶನ ಮಾಡ್ಕೊಂಡೇ ಬರೋದು. ಅಲ್ಲಿಂದ ದರ್ಬಾರ್ ಹಾಲ್ಗೆ ಬಂದು ಅಲ್ಲಿ ಸಿಂಹಾಸನ ಪೂಜೆಯನ್ನ ಮಾಡ್ತಾರೆ. ಈಗ ಆಸನ, ಅದು ಆಸನ ಅಂದ್ರೆ ಏನು, ಒಂದು ಚೇರ್ ಇದು, ಈ ತರ ಒಂದು ಚೇರ್. ಆದ್ರೆ ಅದಕ್ಕೆ ಸಿಂಹವನ್ನ ಜೋಡಿಸ್ಬೇಕು. ಏನು, ಸಿಂಹವನ್ನ ಜೋಡಿಸದೆ ಹೋದ್ರೆ, ಸಿಂಹವನ್ನ ಇಲ್ಲ ಅಂತಂದ್ರೆ ಸಿಂಹಾಸನ ಅಲ್ಲ.
ಆಗಲ್ಲ.
ಸೊ ಹಾಗಾಗಿ ಸಿಂಹವನ್ನು ಜೋಡಿಸ್ಬೇಕು. ಹಾಗೆ ಸಿಂಹವನ್ನು ಜೋಡಿಸ್ತಾರೆ. ಆಗ ಅದೇನಾಗುತ್ತೆ, ಸಿಂಹಾಸನ ಆಗತ್ತೆ. ಆಯ್ತಾ? ಈಗ ಅದಕ್ಕೊಂದು ಪೂಜೆಗಳೆಲ್ಲ ಇದೆ, ಕಲಶ ಪೂಜೆಗಳೆಲ್ಲ ಮಾಡಿ ಅದೆಲ್ಲ ಎಲ್ಲ ಪೂಜೆಗಳನ್ನ ಮಾಡ್ತಾರೆ. ಆಮೇಲೆ ಸಿಂಹಾಸನಕ್ಕೆ ಪೂಜೆಯನ್ನ ಮಾಡಿ ಸಿಂಹಾಸನಕ್ಕೆ 3 ಪ್ರದಕ್ಷಿಣೆಯನ್ನು ಮಾಡ್ತಾರೆ ರಾಜರು.
ರಾಜರು.
ಅದಾದ್ಮೇಲೆನೆ ಆ ಸಿಂಹಾಸನವನ್ನ ಆರೋಹಣ ಮಾಡಬೇಕು.